ಮಾರ್ಗವೋ ನಮ್ಮ ಹಾಡಿನ ಭೇದ ಲಿದ್ದಾವೋ.
ಸತ್ಯ ಧರ್ಮ ಮಾರ್ಗ ನಮ್ಮ ಹಾಡಿನ
ಹಾಡಿನ ಭೇದ ಲಿದ್ದಾವ ನಮ್ಮ ಹಾಡಿನ ಮನೆಯವ ಲಿದ್ದಾವ.
ಹಾಡಿನ ದೇವ ನಮ್ಮ ಹಾಡಿನ ಮನೆಯವ
ಸಿಡಿಯಾಣ ಶೇಬನ ಮಾರಾಗ ಹಾಡಿದರ ಮುಂಗಾರಿ ಮ್ಯಾಂತ ಹೊಡೆದಂಗೋ.
ಸಿಡಿಯಾಣ ಸಿದ್ಧನ ಮಾರಾಗ ಹಾಡಿದರ ಮುಂಗಾರಿ ಮೆಂತ ಹೊಡೆದಂಗೋ.
ಹುನ್ನೂರ ದೇವರ ಮಾರಾಗ ಹಾಡಿದರ ಹಿಂಗಾರೆ ಸಿಡಿಲ ಬಡದಂಗೋ.
ಹುನ್ನೂರ ದೇವರ ಮಾರಾಗ ಹಾಡಿದರ ಹಿಂಗಾರಿ ಸಿಡಿಲ ಬಡದಂಗೋ.
ಮಾಳಿಂಗರಾಯನ ಮಾರಾಗ ಹಾಡಿದರ ಹೊಳಿಯಾಗ ಮಾವ ನಡೆದಂಗೋ.
ಮಾಳಿಂಗ ರಾಯನ ಮಾರಾಗ ಹಾಡಿದರ ಹೊಳಿಯಾಗ ನಡೆದ.
ಬಾರ ಮತ್ತೆ ಗೌಡರ ಮಾರಾಗ ವಡ್ಡಿಯ ವಾಲಾಗ ನುಡದಂಗೋ.
ಬಾರ ಮತ್ತೆ ಗೌಡರ ವಡ್ಡಿಯ ವಾಲಾಗ ನುಡಿದ.
ಅಕ್ಕ ಮಾಯೋನ ಮಾರಾಗ ಹಾಡಿದರ ಸಕ್ಕರೆ ಹಾಲ ಕುಡದಂಗೋ.
ಅಕ್ಕ ಮಾಯವನ ಮಾರಾಗ ಹಾಡಿದರ ಸಕ್ಕರೆ ಹಾಲ ಕುಡಿದ.
ಪರವಿಯ ಲಕ್ಕಮನ ಮಾರಾಗ ಹಾಡಿದರ ಗರಿ ಬಿಚ್ಚೆ ನವಿಲ ಕುಣಿದಂಗೋ.
ಕರವಿಯ ಲಕ್ಕನ ಮಾರಾಗ ಹಾಡಿದರ ಗರಿ ಬಿಚ್ಚಿ ನವಿಲ ಕುಣಿದ.
ನಮ್ಮ ಗುರವಿನ ಮಾರ್ಗವೋ ಯಾವಲ್ಲಿ ಏಳು ತಾವೇನೋ.
ನಮ್ಮ ಗುರುವಿನ ಮಾರಾಗೋ ಯಾವಲ್ಲಿ ತಾವೇನೋ.
ಏ ದೇವರ ಮಾರಾಗ ನೋಡಪ್ಪ ಚಂದನ ಗಿರಿಯ ಊರಾಗೋ.
ದೇವರ ಮಾರಾಗ ನೋಡಪ್ಪ ಚಂದನ ಗಿರಿಯ ಊರಾಗ.
ಏ ಚಂದನ ಗಿರಿಯ ಊರಾಗೋ ಲಿಂಗ ಬೀರಣ ದೇವರ.
ಚಂದನ ಗಿರಿಯ ಊರಾಗ ಲಿಂಗ ಬೀರಣ ದೇವರ.
ಏ ಲಿಂಗ ಬೀರಣ ದೇವರ ಮ್ಯಾಳಿಗೆ ಮಡಿಗ ನೇರ್ಯಾನೋ.
ಮ್ಯಾಲಿಗೆ ಮಡಿಗಳ ಲೇರಾನೋ.
ಏ ಮೂರು ತ್ಯಾಗಿ ರಾಯಾಗ ನೀಲಿಯ ಹೊತ್ತಿಗೆ ತೆಗೆದಾನೋ.
ಮೂರ್ತಿಯಾಗಿ ರಾಯಾಗ ನೀಲಿಯ ಹೊತ್ತಿಗೆ ತೆಗೆದಾನೋ.
ಬಿಚ್ಚಿಯ ಓದಿ ರಾಯಾಗ ಏನೇನ ಹೊಂಟ ಗಾದವ.
ಬಿಚ್ಚಿಯ ಓದಿ ರಾಯಾಗ ಏನೇನ ಹೊಂಟ ಗಾದವ.
ಏ ಗುರುವಾರ ಸಿದ್ಧಂದು ಹಬ್ಬ ಹೊಂಟ ಗಾದವ.
ಗುರುವಾರ ಸಿದ್ಧಂದು ಹಬ್ಬರ ಹೊಂಟ ಗಾದವ.
ಏ ಪಟ್ಟಣ ಪರದು ಲಿಂಗಂದು ಜಾಡಿಯ ಹೊಂಟಂಗಾದವ.
ಪಟ್ಟಣ ಪರದು ಲಿಂಗಂದು ಜಾಡಿಯ ಹೊಂಟ ಗಾದವ.
ಲಿಂಗ ಬೀರನ ದೇವಾರೋ ನೆರಿಯ ಗಡ್ಡದ ಹಿರಿಯಾರೋ.
ಲಿಂಗ ಬೀರನ ದೇವಾರೋ ನೆರಿಯ ಗಡ್ಡದ ಹಿರಿಯಾರೋ.
ಏ ನೆರಿಯ ಗಡ್ಡದ ಹಿರಿಯರಿಗೆ ಕರೆದ ಹೇಳುತ್ತಾನೇನೋ.
ನೆರಿಯ ಗಡ್ಡದ ಹಿರಿಯರಿಗೆ ಕರೆದ ಹೇಳುತ್ತಾನೇನೋ.
ಏ ಬರ್ರೋ ಬರ್ರೋ ಹಿರಿಯಾರ ನಮ್ಮ ಮನೆಯ ಒಳಗೇನೋ.
ಬರ್ರೋ ಬರ್ರೋ ಹಿರಿಯಾರ ನಮ್ಮ ಮನೆಯ ಒಳಗೇನೋ.
ಏ ನಮ್ಮ ಮನೆಯ ಒಳಗೇನೋ ಗುರುವಾರ ಒಣ ಶುದ್ಧಾನೋ.
ನಮ್ಮ ಮನೆಯ ಒಳಗೇನೋ ಗುರುವಾರ ಒಣ ಸಿದ್ಧಾನೋ.
ಏ ಗುರುವಾರ ಒಣ ಶುದ್ಧಂದು ಹಬ್ಬ ಹಾಕಿ ನಂದಾನೋ.
ಗುರುವಾರ ಒಣ ಸಿದ್ಧಾನೋ ಹಬ್ಬ ಹಾಕಿ ನಂದಾನೋ.
ಏ ನಮ್ಮ ಗುರುವಿನ ಮಾರ್ಗವ ಬಂದ ಎಲ್ಲಿಗೆ ನಿಂತಾವ.
ನಮ್ಮ ಗುರುವಿನ ಮಾರ್ಗವ ಬಂದ ಎಲ್ಲಿಗೆ ನಿಂತಾವ.
ಏ ಒಡ್ಡಿಯ ರಾಯರ ಮಾರಾಗೋ ಮುಂದರೆ ಉಳುತ್ತಾವೇನೋ.
ಒಡ್ಡಿ ರಾಯರ ಮಾರಾಗ ಮುಂದರೆ ಉಳುತ್ತಾವೇನೋ.
ಏ ಮಾತಿಲೆ ಹೇಳಾರ ಮಾಳಪ್ಪ ಕವಿತ ಕಟ್ಯಾನ ಬೀರಪ್ಪ.
ಮಾತಿಲೆ ಹೇಳಾರ ಮಾಳಪ್ಪ ಕವಿತ ಕಟ್ಯಾನ ಬುಳ್ಳಪ್ಪ.
ಏ ಕವಿತ ಕಟ್ಯಾನ ಕಳಸ ಇಟ್ಟಾನ ಹೊನ್ನ ಜಗ್ಗಿನ ಗೌಡನೋ.
ಕವಿತ ಕಟ್ಯಾನ ಕಳಸ ಇಟ್ಟಾನ ಹೊನ್ನ ಜಗ್ಗಿನ ಗೌಡನೋ.
ವರವ ಕೊಟ್ಟ ಒಡೆಯ ಬಾಣನ ಗುರುವ ರೇವಣ ಸಿದ್ಧಾನೋ.
ದೇವರ ಬಂದನಗೆ. ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ನಾ ಏನೆಂದು ಕಾಣ ರಾಮನಾಥ ರಾಮನಾಥ ಅಂತಕ್ಕಂಥ ಮಾತ
ಹೌದು. ಯಾರು ಹೇಳ್ಯಾರಿವ ಮಾತಾ?
12ನೇ ಶತಮಾನದೊಳಗ ಜೇಡರ ದಾಸಿಮಯ್ಯನವರು ಈ ಮಾತು ಹೇಳ್ಯಾರ.
ಹೌದೌದ್ರಲ್ಲ.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ಯಾರ ತಮ್ಮ.
ಏನಂತ ಹೇಳ್ಯಾರಿವ ಮಾತಾ?
ಸಂಘ ಕರೋ ಶ್ರಾಪಕಿ ಬಡತ್ ಬಡೆ ಜಾಯಗಿ, ಸಂಘ ಕರೋ ಶ್ರಾಪಕಿ ಬಡತ್ ಬಡೆ ಜಾಯಗಿ, ಐಸಾ ಚಿಲ್ಲರಿಕಿ ಚೋಡ ಪತ್ತರ ಕಾಯಗಿ ಅಂತ ಹೇಳಿದಾರ ಅವರು.
ಹೌದು. ಇದನ್ನೇ ಕನ್ನಡದಾಗ ಹೇಳ್ರಲ್ಲ.
ತಮ್ಮ, ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದವ ಇದ್ರಾಗ?
ಸಂಘ ಮಾಡ್ಬೇಕ, ಎಂತವ್ರು ಜೋಡಿ ಸಂಘ ಮಾಡಬೇಕು?
ದಾರು ಕುಡಿಯವ್ರ ಸಂಘ ಮಾಡ್ಬೇಕು, ಮನಿ ಉದ್ಧಾರ ಆತಾವ್.
ದಾರು ಕುಡಿಯೋರ ಸಂಘ ಮಾಡಿದ್ರೆ ಮನಿ ಉದ್ಧಾರ ಆಗತ್ತಾವ.
ಹೌದ್ರಲ್ಲ.
ತಮ್ಮ, ನೀ ತಿಳ್ಕೊಂಡಿರ್ತಕ್ಕಂತ ಮಾತು ತಪ್ಪದ. ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ಸಜ್ಜನರ ಜೋಡಿ, ಒಳ್ಳೆಯವರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡಿದೇವಪ್ಪ ಅಂತಂದ್ರ
ಎಂತವ್ರದು? ಏನು ಸಿಗ್ತಾ ಇದೆಯಾ ಲಾಭ?
ಎರಡು ಬುದ್ಧಿ ಮಾತಾಡಿ ಸಿಗುತ್ತಾವ, ಎರಡು ಒಳ್ಳೆಯ ಗುಣಗಳು ಸಿಗುತ್ತಾವ, ಎರಡು ಮಾತು ಮಾತಾಡಿಕ್ ಅನುಕೂಲ ಆಗತ್ತದ. ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡ ತಮ್ಮ, ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗ ಆಗತ್ತದ.
ಅಲ್ಲಿ ಏನಾಗ್ತದವ? ಕಲ್ಲು ತಿಂದು ಹಲ್ಲು ಮುರ್ಕೊಂಡಂಗ ಆಗ್ತದ.
ಬಂಗಾರ ಕಣಿ ಆಗು ಬಿಟ್ಟು ಬಚ್ಚಲ ಕುಣಿ ಆಗೋದಾಗ್ತದ.
ಹೆಂಗ ಆಗ್ಬಾರ್ದು.
ಅಂತ ವ್ಯವಹಾರ ಇವತ್ತಿನ ದಿವಸ ಆಗಿರಬಾರದು.
ಹೌದಲ್ಲ.
ಯಾಕಪ್ಪ ಅಂತಂದ್ರ ಈ ಲೋಗಾವ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕೆ ಊರ ತುಡುಗ್ರು ಬಾಳ ಅನ್ರಿ?
ಏ ಹಂಗಲ್ಲೋ. ಈ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ.
ಹೌದು.
ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರ್ದು.
ಆಗಬಾರ್ದಲ್ಲವ.
ಆ ಏನೇ ಇದ್ರು ಹಾಲು ಮತದ ಸಿದ್ಧರು ಸಿದ್ಧಾಟಿಗೆ ವಿಷಯಗಳನ್ನ ಇವತ್ತಿನ ದಿವಸ ಹೇಳ್ಕೋತ ಕೇಳ್ಕೋತ ಹೋಗಬೇಕಾಗ್ಯದ ತಮ್ಮ.
ಹೌದು. ಹೌದೌದಲ್ಲ.
ಆ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಲು ಮತ ಅಂತಕ್ಕಂಥದ್ದು ಎಲ್ಲಿದಿಂದ ಬೆಳ್ಕೋತ ಬಂತು?
ಏನು? ಎಲ್ಲಿ ಹಿಡ್ಕೊಂಡು?
ಯಾವ ಪಾರ್ವತಿ ಪರಮೇಶ್ವರ ಇವರ ಸಂಚಾರಕ್ಕಾಗಿ ಗಂಡು ಮೆಟ್ಟದ ನೆಲ ಪುಂಡ ಭೂಮಿ ಜಾಗೃತ ಪೂರ ಪಟ್ಟಣಕ್ಕೆ ಬಂದು ಇಳ್ಕೊಂಡ್ರು.
ಎಲ್ಲಿ ಬಂದ್ ಇಳ್ಕೊಂಡ್ರು? ಹೌದೌದಲ್ಲ.
ಪಾರ್ವತಿ.
ದೇವಿ ತನ್ನ ಮಕ್ಕಳು ಷಣ್ಮುಖ ಗಣಪತಿ ನನ್ನ ಕೈಲಾಸ ಬಿಟ್ಟು ಬಂದಿದಳು.
ಹಾ.
ಅವಾಗ ಮಕ್ಕಳ ನೆನಪಾಗಿ ಎದೆ ಹಾಲು ಧರಣಿಗೆ ಬಿದ್ದಾಗ ಪಾರ್ವತದೇವಿ ವಿಚಾರ ಮಾಡ್ತಾಳ.
ಏನಂತ?
ಬಿದ್ದಿರ್ತಕ್ಕಂತ ಹಾಲು ವ್ಯರ್ಥ ಮಾಡಬಾರ್ದ, ನಾಶ ಮಾಡಬಾರ್ದ ಅಂತ ತಿಳ್ಕೊಂಡ.
ಏನ್ ಮಾಡಿದ್ರು?
ಅದೇ ಜಾಗೃತ ಪೂರ್ವ ಭೂಮಿ ಒಳಗಿನ ಮಣ್ಣು ತಗೊಂಡ ಹಾಲಿನೊಳಗೆ ಕಲಸಿ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾಳ.
ಹೌದು. ಹಾ ಹಾ.
ಬಲಕಿನ ಎದೆ ಹಾಲಿಂದ ತಯಾರು ಮಾಡಿರ್ತಕ್ಕಂತ ಗೊಂಬೆಗೆ ಮುದ್ದಪ್ಪ ಅಂತ ಹೆಸರಿಟ್ರು.
ಹೌದೌದಲ್ಲ.
ಎಡಕಿನ ಎದೆಯ ಹಾಲಿಂದ ತಯಾರು ಮಾಡಿರ್ತಕ್ಕಂತ ಗೊಂಬೆಗೆ ಮುದ್ದವ್ವ ಅಂತ ಹೆಸರಿಟ್ರು.
ಹಾ.
ಹಿಂಗ ಮುದ್ದಾಯಿ ಮುದ್ದುಗೊಂಡಗ ಆದಿಗೊಂಡ ಮಗ.
ಆದಿಗೊಂಡಗ.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಅವ್ರ ಯಾರವ?
ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ.
ಹಾ ಹಾ.
ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಪದಮಗೊಂಡಗ.
ಪದಮಗೊಂಡಗ 84 ಮಂದಿ ಮಕ್ಕಳು.
ಎಷ್ಟು ಮಂದಿ ಹೊಡೆದಾರು ನಿದ್ದೆ ಹೆಂಗ ಅವ್ರದು?
ಏ ತಮ್ಮ,
ಅಡ್ಮೋಟ ಆಯ್ತಪ್ಪ, ಈ ಕಡೆ ಹೇಳ್ರಿ ನೀವು ಹೇಳ್ರಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳಿಲ್ಲಿ.
ಏನವ?
ಆಗಿನ ಸಿದ್ಧರು ಶರಣರು ಮಾಡುವಂತ ಪ್ರಪಂಚನೇ ಬೇರೆ ಐತಿ, ಈಗಿನವರು ಮಾಡುವಂತ ಪ್ರಪಂಚನೇ ಬೇರೆ ಐತಿ.
ಹಾ ಹಾ, ಹಾ. ಅದ ಹೆಂಗ್ರಿ ಅದು?
ಆಗಿನವರು ಮಾಡುವಂತ ಪ್ರಪಂಚ ಒಂದು ಆಕಳ ನೀರು ಕುಡ್ದಂಗ ಐತಿ ತಮ್ಮ.
ಹಾ.
ಈಗಿನವರು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗ ಐತಿ.
ಯವ್ವ, ಎಮ್ಮಿನೂ ನೀರೇ ಕುಡ್ದೈತಿ, ಆಕಳುನು ನೀರೇ ಕುಡ್ದದ.
ಹೌದು.
ಇದರ ವ್ಯತ್ಯಾಸ ಏನು?
ವ್ಯತ್ಯಾಸ ಏನು ಕೇಳು.
ಏನ?
ತಮ್ಮ, ಒಂದು ಹೊಂಡಿಗೆ ಆಕಳ ಬಿಟ್ಟು ನೋಡ, ಆಕಳ ನೀರು ಎಷ್ಟು ಚಂದ ಕುಡ್ತೈತಿಪ್ಪ ಅಂತಂದ್ರ,
ಹೆಂಗ ಕುಡಿತದವ ಆಕಳ?
ಆ ಹೊಂಡಿನ ಮ್ಯಾಗ ಹೋಗಿ ಎರಡು ಮಂಡಿಗಾಲು ಊರಿ ಸೊಂಡಿಲೆ ನೀರು ಕುಡದ
ಹಿಂದ ಸರ್ದ ಬರ್ತದ ಆಕಳ.
ಅದೇ ಹೊಂಡಿಗೆ ಒಂದು ಎಮ್ಮೆ ಬಿಟ್ಟ ನೋಡು.
ಏ ನೋಡ್ರಲ್ಲ ಹೇಳಿ ನಾಟ.
ಆ ಹೊಂಡಿನೊಳಗ ಹೋಗಿ ಹೆಂಡಿ ಹಾಕಿ ಯಾವುದೇ ಪ್ರಾಣಿ ಬಂದು ಇಲ್ಲಿ ನೀರು ಕುಡಿಬಾರ್ದಂತ ತಿಳ್ಕೊಂಡ
ಹಾ, ಹಾ. ಗದ್ದಲ ಮಾಡಿ ಮ್ಯಾಲ ಬರ್ತದ ಎಮ್ಮಿ.
ಅದೇ ಗದ್ದದ ನೀರು ಕುಡದ ಮ್ಯಾಗ ಬರ್ತದ. ಇದು ಎಮ್ಮಿ ಗುಣ ಅಂದ್ರೆ ಈಗಿನವ್ರು ಮಾಡುವಂತ ಪ್ರಪಂಚ.
ಇದು ನಮ್ಮದಾಗದನ್ರಿ.
ಅದಕ್ಕೆ ಇರ್ಲಿ, ಆಗಿನವರಿಗೆ ಈಗಿನವರಿಗೆ ಬಹಳ ವ್ಯತ್ಯಾಸ ಅದ.
ಹಾ.
ಪದಮಗೊಂಡ 84 ಮಂದಿ ಮಕ್ಕಳು, 42 ಹೆಣ್ಣ, 42 ಗಂಡ.
ನಡಿಯನವ.
ನಡುವಿನವ ದೇವರಾಜ, ದೇವರಾಜನ ಹೊಟ್ಟಿಲೆ ದೂಪಕರಯ್ಯ, ದೀಪಕರಯ್ಯ, ಅಲಕರಯ್ಯ, ಪಾಲಕರಯ್ಯ, ಅನಕರಯ್ಯ, ಚಾಣಕರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಕೊನೆಯದಾಗಿ ಜಕರಾಯ, ಮಾಳಿಂಗರಾಯ.
ಹೌದೌದಲ್ಲ.
ಮಾಳಿಂಗರಾಯಗ 4 ಮಂದಿ ಮಕ್ಕಳ ತಮ್ಮ.
ಅವ್ರ ಯಾರು?
ಹಿರಿ ಮಗ ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಖನಮುತ್ಯ.
ಸಾಕಿದ ಮಗ.
ಜಗ್ಗಿನ ಬಳ್ಳಪ್ಪ, ಹೊನ್ನ ಹುಟ್ಟಿಗೆ ಯಂಕಣಗೌಡ್ರ ಮಗ, ಶಿವಲಿಂಗಮ್ಮನ ಮಗ.
ತಾಯಿ. ಹೌದ.
ಅದಕ್ಕೆ ಇರ್ಲಿ, ಮತ್ತೆ ಇದರ ಮುಂದಿನ ಮಾತುಗಳ ಮುಂದಿನ ಸಂಧಿಗೆ ಹೇಳ್ಕೊತ ಹೋಗೋದದ.
ಹೌ.
ಈಗ ಬಾಳೇನು ಮಾತಾಡೋದು ಬೇಡ, ನೇರವಾಗಿ ವಿಷಯ ಕಡೆ ಬರೋಣ ತಮ್ಮ.
ಏ ಹೋರ್ಲೆ ವಿಷಯ ಕಡೆ.
ಹಾದಿ ಸನಿನೊಳಗ ನಮ್ಮ ಸರಜೋಡಿ ಕಲಾವಂತರ ಸರ್ ಅವರು ಹಿಂಗೆ ಟೈಮ್ ಮೀರಿ ಹೋಗಬಾರ್ದಂತ ತಿಳ್ಕೊಂಡ ಸಂವಾದ ರೂಪದೊಳಗ ಒಂದು ವಿಷಯ ಇಟ್ಟಾರ ಅವ್ರು.
ಏನ್ ಮಾಡಿದ್ರು? ಏನು? ಏನಿಟ್ಟಾರಿವ ವಿಷಯ ಸಾರು?
ವಿಷಯ ಏನ್ ಇಟ್ಟಾರಪ್ಪ ಅಂತಂದ್ರ, ಜಗತ್ತದೊಳಗೇನ ದೇವರು ದೊಡ್ಡ ಅವದಾನೋ ಏನೋ ಗುರು ಅಂತಕ್ಕಂಥ ಶ್ರೇಷ್ಠದಾನ
ಏನ? ಅನ್ನುವಂತ ಎರಡು ವಿಷಯ ಇಟ್ಟಾರಲ್ಲ.
ಅಂತಕ್ಕಂತ ಎರಡು ವಿಷಯ ಇಟ್ಟಾರ.
ಇದ್ರಾಗ
ಇದ್ರೊಳಗ ನಾವ್ ಯಾವ್ದು ಹಿಡ್ಕೊಳ್ಳೋದದ?
ಯಾವಾಗ ಹಿಡಿತೇವ ನಿಮ್ ಪಾಲ?
ಯಾವ್ದಿರ್ಲಿ.
ನೀವು ಮಡ್ಡಿನೆಲ್ಲ ಹಿಡಿದಿರ್ತೀನಿ, ನಾ ಸುಮ್ ದ್ರಾಕ್ಷಿ ಬೆಳಿನು.
ಮಡ್ಡಿನೆಲ್ಲ ಹಿಡಿದು ದ್ರಾಕ್ಷಿ ಬೆಳೆಯದ.
ಹಾ, ನೀರು ಅಟ್ಟಿಟ್ಟದಾವ, ಸುಮ್ ಡ್ರಿಪ್ ಮೇಲೆ ಬರ್ತಾವ.
ಅದಕ್ಕ ಇರ್ಲಿ.
ಹೌದು.
ತಮ್ಮ, ನಮ್ಮ ಪಾಲಿಗೆ ಯಾವ್ದಿರ್ಲಿಪ್ಪ ಅಂತಂದ್ರ, ಜಗತ್ತಿನೊಳಗ ದೇವರಿಗಿಂತ ಗುರುನೇ ಬಹಳ ದೊಡ್ಡವದ.
ಏನು? ಹೆಂಗ ದೊಡ್ಡವದನವ?
ಅದಕ್ಕಲ್ಲೇ ಮಹಾತ್ಮರ ಹಿಂದ ಕವಿಗಳ ಹೇಳ್ಯಾರ.
ಏನ್ ಹೇಳ್ಯಾರ ಓತ್ತಮ್ಮ?
ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ಅಂತ ಹೇಳ್ಯಾರ ಅವರು.
ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಮೊದಲು ನಾವು ಗುರು ಅಂತಕ್ಕಂಥವ್ ನಾವು ಗುರು ಈಗ ಮಾಡ್ಕೊಂಡಿವಪ್ಪ ಅಂತಂದ್ರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಾಕ ಬರ್ತದ, ಒಂದು ನೆಲೆಗೆ ಹೋಗಿ ಮುಟ್ತೇವಿ.
ಮುಂದ ಹೌದ.
ಗುರುವಿನದಿಂದ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ತೇವೆ ಹೊರತಾಗಿ ದೇವರದಿಂದ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಾಕ ಬರುದಿಲ್ಲ.
ಏ, ಬರುದಿಲ್ಲಲ್ಲ.
ಅದಕ್ಕರೆ ಭಜನಾ ಕವಿಗಳನ್ನ ಬರದಾರ ಹಾಡ.
ಹಾ, ಏನಂತ?
ಗುರುವಿನ ಬದ್ದಲ ಬರದಾರ.
ಏನವ?
ಗುರುವಿನ ಮರಿ ಬ್ಯಾಡ ತಮ್ಮನಿ, ಗರವಿಲೆ ಮೆರಿ ಬೇಡ. ಗುರುವಿನ ಮರಿ ಬ್ಯಾಡ ತಮ್ಮನಿ, ಗರವಿಲೆ ಮೆರಿ ಬೇಡ.